ಕನ್ನಡ ವರ್ಣಮಾಲೆಯನ್ನ ಒಂದು ಕಥಾರೂಪದಲ್ಲಿ ಹೇಗೆ ನಾವು ಹೇಳ್ಬೋದು ಅನ್ನೋದನ್ನ ನಾನು ಇಂದಿನ ತರಗತಿನಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಕನ್ನಡ ವರ್ಣಮಾಲೆ ಅಂತಕ್ಕಂಥದ್ದು ನೋಡಿ, ಫಸ್ಟ್ ವರ್ಣಮಾಲೆ ಅಂತಕ್ಕಂತಹ ಒಬ್ಬ ಒಂದು ಕುಟುಂಬದ ಹಿರಿಯ ಸದಸ್ಯ ಇದ್ದಾನೆ ಅಂತೇಳಿ ಅನ್ಕೊಳ್ಳೋಣ. ಆ ಈಗ ನಾವು ಸಾಮಾನ್ಯವಾಗಿ ಒಬ್ಬ ಅಜ್ಜ ಇದ್ದಾನೆ ಅಂತೇಳಿ ಅನ್ಕೊಳ್ಳೋಣ. ಈ ವರ್ಣಮಾಲೆ ಅಂತಕ್ಕಂಥ ಅಜ್ಜನಿಗೆ ಮೂರು ಜನ ಮಕ್ಕಳು ಜನಿಸ್ತಾರೆ. ಅರ್ಥ ಆಗ್ತಿದ್ಯಾ? ಸೊ ವರ್ಣಮಾಲೆ ಅಂತಕ್ಕಂಥ ಅಜ್ಜನಿಗೆ ಎಷ್ಟು ಜನ ಮಕ್ಕಳು ಜನಿಸ್ತಾರೆ? ಮೂರು ಜನ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಒಂದು ಸ್ವರ, ಹಾಗೆ ಇನ್ನೊಂದು ವ್ಯಂಜನ, ಮತ್ತಿನ್ನೊಂದು ಯೋಗವಾಹ ಅಂತೇಳಿ. ಅರ್ಥ ಆಗ್ತಿದ್ಯಾ? ಯೋಗವಾಹ ಅಥವಾ ಯೋಗವಾಹಕಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಸ್ವರ ಅಂತಕ್ಕಂಥವನು ಆ ಕುಟುಂಬದ ಹಿರಿಯ ಮಗ, ಅಂದ್ರೆ ವರ್ಣಮಾಲೆ ಅಂತಕ್ಕಂಥ ಅಜ್ಜನಿಗೆ ಜನಿಸಿರ್ತಕ್ಕಂತಹ ಹಿರಿಯ ಮಗ ಸ್ವರ ಆಗಿರ್ತಾನೆ. ಇವನು ಯಾವುದೇ ಒಂದು ಅಧಿಕಾರವನ್ನ ಅಥವಾ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕಾದ್ರೆ ಅವನು ಸ್ವತಂತ್ರವಾಗಿ ಅಧಿಕಾರವನ್ನ ತಗೊಳ್ತಕ್ಕಂಥದ್ದು, ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಕ್ಕಂತಹ ಆ ಒಂದು ಅಧಿಕಾರವನ್ನ ಅವನು ವಹಿಸ್ಕೊಂಡಿರ್ತಾನೆ. ಅದಕ್ಕೆ ಇವನನ್ನ ಸ್ವರ ಅಂತ ಹೇಳಿ ಕರಿತೇವೆ. ಆದ್ರೆ ಈ ವ್ಯಂಜನ ಅಂತ ಹೇಳಿ ಮತ್ತೆ ಯೋಗವಾಹಕ ಅಂತ ಹೇಳಿ ಬರ್ತಕ್ಕಂತಹ ಇಬ್ಬರು ಮಕ್ಕಳಿದಾರಲ್ವಾ, ಈ ಇಬ್ಬರು ಮಕ್ಕಳಿಗೆ ಏನಂತ ಹೇಳೋದಾದ್ರೆ ಸ್ವತಂತ್ರವಾಗಿ ಯಾವುದೇ ಅಧಿಕಾರವನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಕ್ಕಂತಹ ಅಧಿಕಾರ ಇರಲ್ಲ. ಸೊ ಇವರಿಬ್ರು ಏನಾದ್ರೂನು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೇಕು ಆ ಕುಟುಂಬದಲ್ಲಿ ಅಂತ ಹೇಳೋದಾದ್ರೆ ಸ್ವರದ ಸಹಾಯವನ್ನ ತಗೊಳ್ತಾ ಹೋಗ್ಬೇಕಾಗುತ್ತೆ. ನೋಡಿ, ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೇಕಂತ ಅಂದ್ರೆ ಒಂದು ಸ್ವರದ ಸಹಾಯವನ್ನ ತೆಗೆದುಕೊಳ್ತಾ ಹೋಗ್ಬೇಕಾಗುತ್ತೆ. ಆ ಕಾರಣದಿಂದ ಇವುಗಳನ್ನ ಏನಂತ ಹೇಳಿ ಕರಿತೇವೆ? ವ್ಯಂಜನಗಳು ಅಂತ ಹೇಳಿ ಕರೀತಾರೆ. ಯೋಗವಾಹಕಗಳು ಅಂದ್ರು ಅಷ್ಟೇನೆ. ಏನ್ ಮಾಡ್ಬೇಕು ಅಂತ ಹೇಳೋದಾದ್ರೆ ಒಂದು ಸ್ವರದ ಸಹಾಯವನ್ನ ನಾವು ತಗೊಳ್ತಾ ಹೋಗ್ಬೇಕಾಗುತ್ತೆ. ಅರ್ಥ ಆಗ್ತಿದ್ಯಾ? ಸೊ ದಿನ ಕಳೆದಂತೆ ಏನಾಗುತ್ತೆ ಅಂತ ಹೇಳೋದಾದ್ರೆ ಈ ಸ್ವರಗಳಿಗೆ ಮತ್ತೆ ಮೂರು ಜನ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಅರ್ಥ ಆಗ್ತಿದ್ಯಾ? ಸ್ವರಕ್ಕೆ ಮತ್ತೆ ಮೂರು ಜನ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಅಂದ್ರೆ ವರ್ಣಮಾಲೆಯ ಮೊಮ್ಮಕ್ಕಳಾಗಿ ಮೂರು ಜನ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಅವರು ಯಾರ್ಯಾರಪ್ಪ ಅಂತ ಹೇಳೋದಾದ್ರೆ ಹ್ರಸ್ವಸ್ವರ, ದೀರ್ಘಸ್ವರ ಮತ್ತೆ ಪ್ಲುತಸ್ವರ. ಹ್ರಸ್ವಸ್ವರ, ದೀರ್ಘಸ್ವರ ಮತ್ತೆ ಪ್ಲುತಸ್ವರ ಅಂತ ಹೇಳಿ. ಹ್ರಸ್ವಸ್ವರ ಅಂತ ಅಂದ್ರೆ ಏನು ಅಂತ ಹೇಳೋದಾದ್ರೆ ಇವನು ಒಂದು ಮಾತ್ರ ಕಾಲದಲ್ಲಿ ಮಾತ್ರ ಮಾತಾಡ್ತಕ್ಕಂಥವನಾಗಿರ್ತಾನೆ. ಅರ್ಥ ಆಗ್ತಿದ್ಯಾ? ಹ್ರಸ್ವಸ್ವರ ಒಂದು ಮಾತ್ರ ಕಾಲದಲ್ಲಿ ಮಾತ್ರ ಮಾತಾಡ್ತಕ್ಕಂಥವನಾಗಿರ್ತಾನೆ. ಆ ಕಾರಣದಿಂದ ಇವರನ್ನ ಹ್ರಸ್ವಸ್ವರ ಅಂತ ಹೇಳಿ ಕರಿತೇವೆ. ನಂತರ ದೀರ್ಘಸ್ವರ. ದೀರ್ಘಸ್ವರ ಎರಡು ಮಾತ್ರ ಕಾಲದಲ್ಲೂ ಮಾತಾಡ್ತಕ್ಕಂತಹ ಅಧಿಕಾರವನ್ನ ವಹಿಸ್ಕೊಂಡಿರ್ತಾನೆ. ಸೊ ಆ ಕಾರಣದಿಂದ ಇವನನ್ನ ದೀರ್ಘಸ್ವರ ಅಂತ ಹೇಳಿ ಕರೀತಾರೆ. ಪ್ಲುತಸ್ವರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಮಾತಾಡ್ತಕ್ಕಂಥ ಅಧಿಕಾರವನ್ನ ವಹಿಸ್ಕೊಂಡಿರ್ತಾನೆ. ಆ ಕಾರಣದಿಂದ ಆತನನ್ನ ಪ್ಲುತಸ್ವರ ಅಂತ ಹೇಳಿ ಕರಿತೇವೆ. ಈ ಸ್ವರದ ಮಕ್ಕಳಾಗಿರ್ತಕ್ಕಂಥ ರಸಸ್ವರ, ದೀರ್ಘಸ್ವರ ಮತ್ತೆ ಪ್ಲುತಸ್ವರ. ಸೊ ಈ ರಸಸ್ವರದ ಮತ್ತೆ ಆರು ಜನ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಆರು ಜನ ಮಕ್ಕಳು ಯಾರಪ್ಪ ಅಂತ ಹೇಳೋದಾದ್ರೆ ಆ, ಇ, ಉ, ರು, ಎ, ಓ. ಅರ್ಥ ಆಗ್ತಿದ್ಯಾ? ಸೊ ಈ ಆರು ಜನ ಮಕ್ಕಳು ರಸ್ವಸ್ವರನ ಮಕ್ಕಳಾಗಿ ಮತ್ತೆ ಜನಿಸ್ತಾ ಹೋಗ್ತಾರೆ. ನಂತರ ಅದೇ ರೀತಿನಲ್ಲಿ ದೀರ್ಘ ಸ್ವರ. ಸೊ ದೀರ್ಘ ಸ್ವರದ ಮಕ್ಕಳಾಗೂ ಸಹ ಏಳು ಜನ ಜನಿಸ್ತಾ ಹೋಗ್ತಾರೆ. ಯಾರಪ್ಪ ಅವ್ರು ಅಂತ ಹೇಳೋದಾದ್ರೆ, ದೀರ್ಘ ಅಂತ ಹೇಳೋದಾದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಎರಡು ಮಾತ್ರಾ ಕಾಲದಲ್ಲೂ ಸಹ ಅವರು ಮಾತಾಡ್ತಕ್ಕಂಥ ಅಧಿಕಾರವನ್ನ ವಹಿಸ್ಕೊಂಡಿರ್ತಾರೆ. ಆ, ಇ, ಉ, ಎ, I, O, ಔ. ಸೊ ಈ ರೀತಿನಾಗಿ ಹ್ರಸ್ವಸ್ವರ ಮತ್ತೆ ದೀರ್ಘ ಸ್ವರ ಏನಾಗಿರ್ತಾರೆ, ತಮ್ಮ ಮಕ್ಕಳ ಜನಿಸ್ತಾ ಹೋಗ್ತಾರೆ. ಸೊ ಆದ್ರೆ ಮೂರನೇ ಒಂದು ವಿಧಗಳಾಗಿರ್ತಕ್ಕಂಥ ಪ್ಲುತ ಸ್ವರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಮಾತ್ರ ಏನು ಮಾತಾಡ್ತಕ್ಕಂಥ ಅಧಿಕಾರವನ್ನ ಮಾತ್ರ ವಹಿಸ್ಕೊಂಡಿರ್ತಾನೆ. ಆ ಪ್ಲುತ ಸ್ವರವನ್ನ ಎಸ್ ಚಿಹ್ನೆಯಿಂದನೂ ಸಹ ಗುರುತಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದಾಗಿದೆ. ಇದು ಸ್ವರಗಳ ಬಗೆಗಿನ, ಸ್ವರದ ಕುಟುಂಬದ ಬಗೆಗಿನ ಒಂದು ವಿಭಜನೆ ಆಗಿದೆ. ನಂತರ ವ್ಯಂಜನ. ವ್ಯಂಜನ ಅಂತ ಅಂದ್ರೆ ನಾನು ಆಗ್ಲೇ ಏನ್ ಹೇಳ್ದೆ, ಇವ್ರು ಯಾವುದೇ ಅಭಿಪ್ರಾಯವನ್ನ ಅಧಿಕಾರವನ್ನ ವಹಿಸ್ಕೊಳ್ಳಂಗಿಲ್ಲ, ಹೇಳಂಗಿಲ್ಲ. ಇವ್ರು ಯಾವುದೇ ಒಂದು ಅಧಿಕಾರವನ್ನ ಅಭಿಪ್ರಾಯವನ್ನ ಹೇಳ್ಬೇಕಂದ್ರೂ ಸಹ ಸ್ವರದ ಸಹಾಯವನ್ನ ಪಡ್ಕೊಳ್ಬೇಕು ಅಂತೇಳಿ ಹೇಳಿದ್ದೆ, ಹೌದಲ್ವಾ? ಸೊ ವ್ಯಂಜನಗಳು ಒಟ್ಟು ಇಬ್ರು ಮಕ್ಕಳಾಗಿ ಜನಿಸ್ತಾ ಹೋಗ್ತಾರೆ. ವ್ಯಂಜನಗಳಿಗೆ ಇಬ್ರು ಮಕ್ಕಳಾಗಿ ಜನಿಸ್ತಾ ಹೋಗ್ತಾರೆ. ಅವರೇ ಯಾರು ಅಂತ ಹೇಳೋದಾದ್ರೆ ವರ್ಗೀಯ ವ್ಯಂಜನ ಮತ್ತೆ ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಮತ್ತೆ ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನದಲ್ಲಿ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧಗಳು ಬರ್ತವೆ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಹೇಳಿ. ಈ ವರ್ಗೀಯ ವ್ಯಂಜನ ವರ್ಗಕ್ಕೆ ಸೇರ್ತಕ್ಕಂಥ ಅಕ್ಷರಗಳಾಗಿರೋದ್ರಿಂದ ಅಥವಾ ವರ್ಗಕ್ಕೆ ಸೇರ್ತಕ್ಕಂಥ ಮಕ್ಕಳಾಗಿರೋದ್ರಿಂದ ಅವ್ರುಗಳನ್ನ ವರ್ಗೀಯ ವ್ಯಂಜನ ಅಂತ ಹೇಳಿ ಹೆಸರನ್ನ ಇಡ್ತಾ ಹೋಗ್ತಾ ಹೋಗ್ತಾರೆ. ವ್ಯಂಜನಗಳಿಗೆ ಮತ್ತೆ ಇಬ್ರು ಮಕ್ಕಳು ಜನಿಸ್ತಾರೆ. ಯಾರು? ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಆ ವರ್ಗಗಳಿಗೆ ಮಾತ್ರ ಸೇರ್ತಕ್ಕಂಥ ಮಕ್ಕಳಾಗಿರ್ತಾರೆ. ಆ ಕಾರಣದಿಂದ ಅವ್ರುಗಳನ್ನ ವರ್ಗೀಯ ವ್ಯಂಜನ ಅಂತ ಹೇಳಿ ಕರಿತಾ ಹೋಗ್ತಾರೆ. ಈ ವರ್ಗೀಯ ವ್ಯಂಜನ ಒಟ್ಟು ಇಪ್ಪತ್ತೈದು ಅಕ್ಷರಗಳನ್ನ ಒಳಗೊಂಡಿರ್ತಕ್ಕಂಥವಾಗಿರ್ತವೆ. ಅರ್ಥ ಆಗ್ತಿದ್ಯಾ? ಈ ವರ್ಗೀಯ ವ್ಯಂಜನದಲ್ಲಿ ಎಲ್ಲಿಂದ ಎಲ್ಲಿವರೆಗೆ ವರ್ಗೀಯ ವ್ಯಂಜನವನ್ನ ನೋಡ್ತಾ ಹೋಗ್ಬೋದು ಅಂತ ಅಂದ್ರೆ ಕಾಯಿಂದ ಮಾವರೆಗೆ. ಅರ್ಥ ಆಗ್ತಿದ್ಯಾ? ಕಾಯಿಂದ ಮಾವರೆಗೆ ವರ್ಗೀಯ ವ್ಯಂಜನಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇದ್ರಲ್ಲಿ ಮತ್ತೆ ಮೂರು ಜನ ಮಕ್ಕಳು ಮತ್ತೆ ಜನಿಸ್ತಾ ಹೋಗ್ತಾರೆ. ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತೆ ಅನುನಾಸಿಕ. ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತೆ ಅನುನಾಸಿಕ. ಈ ಅಲ್ಪ ಪ್ರಾಣ ಕಡಿಮೆ ಉಸಿರಿನಿಂದ ಮಾತಾಡ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಅರ್ಥ ಆಗ್ತಿದ್ಯಾ? ಅಲ್ಪ ಪ್ರಾಣ ಕಡಿಮೆ ಮಾತ ಉಸಿರಿನಿಂದ ಮಾತಾಡ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಅದಕ್ಕೆ ಇವರನ್ನ ಅಲ್ಪ ಪ್ರಾಣ ಅಂತೇಳಿ ಕರೀತಾರೆ. ಇವರು ಯಾವ ವರ್ಗದಲ್ಲಿ ಕಂಡುಬರ್ತಾರೆ ಅಂತ ಅಂದ್ರೆ ಒಂದು ಮತ್ತೆ ಮೂರನೆಯ ವರ್ಗ. ಒಂದು ಮತ್ತೆ ಮೂರನೆಯ ವರ್ಗದಲ್ಲಿ ಕಂಡುಬರ್ತಾರೆ. ಇವರು ಕಡಿಮೆ ಉಸಿರಿನಿಂದ ಮಾತಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಆ ಕಾರಣದಿಂದ ಅವರನ್ನ ಅಲ್ಪ ಪ್ರಾಣ ಅಂತೇಳಿ ಕರೀತಾರೆ. ಅಲ್ಪ ಪ್ರಾಣ ಅಕ್ಷರಗಳು ಹತ್ತು ಅಕ್ಷರಗಳು ಕಂಡು ಬರ್ತಾ ಹೋಗ್ತವೆ. ನಂತರ ಮಹಾಪ್ರಾಣ. ಈ ಮಹಾಪ್ರಾಣ ಸದಸ್ಯ ಏನಂತ ಹೇಳೋದಾದ್ರೆ ಹೆಚ್ಚು ಮಾ ಉಸಿರಿನಿಂದ ಮಾತಾಡ್ತಕ್ಕಂತಹ ವ್ಯಕ್ತಿಗಳು ಆಗಿರ್ತಾರೆ. ಈ ಮಹಾಪ್ರಾಣ ಹೆಚ್ಚು ಉಸಿರಿನಿಂದ ಮಾತಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಅದರಿಂದ ಇವರನ್ನ ಮಹಾಪ್ರಾಣ ಅಂತ ಹೇಳಿ ಕರೀತಾರೆ. ಇವರ ವರ್ಗ ಬಂದು ಎರಡು ಮತ್ತೆ ನಾಲ್ಕನೇ ವರ್ಗ. ಈ ವರ್ಗ ಮತ್ತೆ ಈ ವರ್ಗ ಮಹಾಪ್ರಾಣ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಅರ್ಥ ಆಗ್ತಿದ್ಯಾ? ಹತ್ತು ಅಕ್ಷರಗಳು ಜನಿಸ್ತಾ ಹೋಗ್ತವೆ. ಕೊನೆಯ ವರ್ಗ ಅನುನಾಸಿಕ. ಈ ಅನುನಾಸಿಕದ ವಿಶೇಷತೆ ಏನಪ್ಪಾ ಅಂದ್ರೆ ಈ ಮಕ್ಕಳು ಕೇವಲ ಮೂಗಿನ ಸಹಾಯದಿಂದ ಮಾತ್ರ ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಅನುನಾಸಿಕ ಅಂತಂದ್ರೆ ಈ ಈ ವರ್ಗದ ಮಕ್ಕಳು ಏನಾಗಿರ್ತಾರೆ, ಮೂಗಿನ ಸಹಾಯದಿಂದ ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಆ ಕಾರಣದಿಂದ ಅವ್ರುಗಳನ್ನ ಅನುನಾಸಿಕ ಅಂತ ಹೇಳಿ ಕರೀತಾರೆ. ಕೊನೆಯ ವರ್ಗದಲ್ಲಿ ಬರ್ತವೆ ಐದೇ ಅಕ್ಷರಗಳು. ಐದನೇ ವರ್ಗದಲ್ಲಿ ಕಂಡುಬರ್ತಕ್ಕಂಥ ಮಕ್ಕಳಾಗಿರ್ತವೆ ಮತ್ತೆ ಐದು ಅಕ್ಷರಗಳು ಮಾತ್ರ ಕಂಡುಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಈ ವ್ಯಂಜನನ ಇನ್ನೊಬ್ಬ ಮಗನಾಗಿ ಆ ವರ್ಗೀಯ ವ್ಯಂಜನ ಜನಿಸ್ತಾ ಹೋಗ್ತಾನೆ. ಇವನ ವಿಶೇಷತೆ ಏನಪ್ಪಾ ಅಂತ ಹೇಳೋದಾದ್ರೆ ಇವನು ಯಾವುದೇ ವರ್ಗಕ್ಕೂ ಸಹ ಸೇರದೇ ಇರ್ತಕ್ಕಂಥವನು ಆಗಿರ್ತಾನೆ. ಯಾವುದೇ ವರ್ಗಕ್ಕೂ ಅಂತ ಹೇಳೋದಾದ್ರೆ ಇಲ್ಲಿ ಕಾ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಹೇಳಿ ವರ್ಗೀಯ ವ್ಯಂಜನದ ಮಕ್ಕಳು ಜನಿಸ್ತಾ ಹೋಗ್ತಾರೆ. ಅರ್ಥ ಆಗ್ತಿದ್ಯಾ? ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಆದ್ರೆ ಈ ಕೊನೆಯ ವರ್ಗ ಏನಿದೆ ಇದು ಯಾವುದೇ ವರ್ಗಕ್ಕೂ ಸೇರದೇ ಇರ್ತಕ್ಕಂತಹ ಅಕ್ಷರಗಳಾಗಿರ್ತವೆ. ಇವನ ಮಕ್ಕಳು ಯಾ, ರ, ಲ, ವ, ಶ, ಶ, ಸ, ಹ, ಳ. ಇವರು ಎಷ್ಟು ಜನ ಬರ್ತಾರೆ ಅಂತ ಹೇಳೋದಾದ್ರೆ ಒಂಬತ್ತು ಜನ ಮಕ್ಕಳು ಆ ವರ್ಗೀಯ ವ್ಯಂಜನದಲ್ಲಿ ಜನಿಸ್ತಾ ಹೋಗ್ತಾರೆ. ಇನ್ನು ಉಳಿದಂತೆ ಯೋಗವಾಹ, ನಾನು ಆಗ್ಲೇ ಹೇಳಿದೆ ಸ್ವರ ಅಂತಂದ್ರೆ ಸ್ವತಂತ್ರವಾಗಿ ಅಧಿಕಾರವನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಕ್ಕಂಥವನು. ವ್ಯಂಜನ ಮತ್ತೆ ಯೋಗವಾಹಕ ಸ್ವರದ ಸಹಾಯದಿಂದ ಮಾತ್ರವನ್ನೇ ಅಧಿಕಾರ ಅಥವಾ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಕ್ಕಂಥವನು ಆಗಿರ್ತಾರೆ. ಸೊ ಈ ಯೋಗವಾಹಕದ ಇಬ್ಬರು ಮಕ್ಕಳು ಜನಿಸ್ತಾ ಹೋಗ್ತಾರೆ, ಅನುಸ್ವಾರ ಮತ್ತೆ ವಿಸರ್ಗ ಅಂತ ಹೇಳಿ. ಇವರನ್ನ ಈ ಚಿಹ್ನೆಯಿಂದ ಗುರುತಿಸ್ತಾ ಹೋಗ್ಬೋದಾಗಿದೆ. ಸೊ ಈ ರೀತಿ ನಾವು ಈ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಜನ ಸದಸ್ಯರು ಇರ್ತಾರೆ ಅಂತ ಹೇಳೋದಾದ್ರೆ ನಲವತ್ತ ಒಂಬತ್ತು ಜನ ಸದಸ್ಯರು ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಈ ನಲವತ್ತೊಂಬತ್ತು ಜನ ಸದಸ್ಯರು ಕೇವಲ ವರ್ಣಮಾಲೆಯಲ್ಲಿ ಮಾತ್ರವಾಗ್ದಾನೆ ಕನ್ನಡ ನಾಡಿನಲ್ಲಿ ಕನ್ನಡ ಒಂದು ಭಾಷೆಯ ಉಳಿವಿಗಾಗಿ, ಕನ್ನಡ ಭಾಷೆಯನ್ನ ಬೆಳೆ ಬೆಳವಣಿಗೆಗಾಗಿ ಅಥವಾ ಕನ್ನಡ ಒಂದು ನಾಡಿನಲ್ಲಿ ಕನ್ನಡ ನಾಡಿನ ಜನರ ಹೃದಯ ಮಿಡಿತಕ್ಕಾಗಿ ತಮ್ಮ ಕುಟುಂಬವನ್ನೇ ಅವರು ಮುಡಿಪಾಗಿಟ್ಟಿರ್ತಕ್ಕಂಥ ನಾವು ನೋಡ್ತಾ ಹೋಗ್ಬೋದು. ಈ ಕನ್ನಡ ವರ್ಣಮಾಲೆಯನ್ನ, ಕನ್ನಡ ಸದಸ್ಯರನ್ನ, ಈ ಕುಟುಂಬವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಅವ್ರುಗಳನ್ನ ಉಳಿಸ್ಕೊಳ್ತಾ ಬೆಳೆಸ್ಕೊಳ್ತಾ ಹೋಗೋಣ ಅಂತ ಹೇಳಿ ಹೇಳ್ತಾ ನಾನು ಇಂದಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.